ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಸರ್, ಇದು Hero Splendor ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ರೀ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2013 ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಈಗ ಎರಡನೇ ಓನರ್ ಆಗೈತೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಅದಾವೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು ಮೀಟ್ರ್ ಬಂದೈತೆ ರೀ, ಈಗ ಚಾಲು ಮಾಡ್ಸಿದ್ದೀವಿ ರೀ ಮೊನ್ನೆ ಎಲ್ಲ.
ಹ್ಞೂ ಹ್ಞೂ ಟೈರ್ ಕಂಡೀಷನ್?
ಟಯರ 90% ಅದಾವೆ ರೀ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜನ್ ಎಲ್ಲ ಓರಲಿಂಗ್ ಐತೆ ಸರ್.
ಎಲ್ಲ ಚೆನ್ನಾಗೈತೆ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರೋ ಗಾಡಿಗೆ?
ಗಾಡಿ ಬ್ಯಾಗ, ಸೀಟ್ ಕುಚಿಂಗ್ ರೀ. ಮತ್ತು ಹಾರ್ನ ಇವು ಮೈನರ್ ಮೈನರ್ ಎಲ್ಲ ಮಾಡ್ಸೈತೆ ರೀ.
ಹ್ಞೂ ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಏನು ಲೋನ್ ಅದು ಏನೂ ಇಲ್ಲ ಸರ್.
ಲೋನ್ ಗೀನ್ ಯಾವುದಿಲ್ಲ?
ಇಲ್ಲ ಸರ್.
ಟೈರ್ ಎಲ್ಲ ಚೆನ್ನಾಗಿದೆಯಲ್ಲ, ಟೈರ್ ಕಂಡೀಷನು?
ಹಾಂ, ಎಲ್ಲ ಚಲೋ ಅದಾವೆ ಸರ್.
ಇವಾಗ ಗಾಡಿ ಎಲ್ಲಿದೆ, ಲೊಕೇಶನ್ ಇದು?
ಒಟ್ಟು ಮಹಾಲಿಂಗಪುರ ಸರ್.
ಮಹಾಲಿಂಗಪುರ?
ಹಾಂ.
ಅಲ್ಲೇ ಲೋಕಲಾ?
ಹಾಂ, ಮಾಲಿಂಗ್ಪುರದಾಗ ಊರಾಗ ಸರ್.
ಹ್ಞೂ ಹ್ಞೂ
ಇಲ್ಲೇ ತೋಟದಾಗ ಇರ್ತೀವಿ ಸರ್, ಇಲ್ಲೇ ಮಹಾಲಿಂಗಪುರ.
ಓನರ್ ಎಷ್ಟಂದ್ರೆ ಏನೋ ಗಾಡಿದು?
ಎರಡನೇ ಓನರ್.
Second owner.
ಹಾಂ.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅದಕ್ಕೆ 45 ಹೇಳ್ತೀವಿ ಸರ್.
ಎಷ್ಟು, 45?
ಹಾಂ.
45,000. ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ ಆಗ್ತದೆ ಸರ್, 42ಕ್ಕೆ ಕೊಟ್ಟು ಬಿಡಿ ಸರ್.
42,000 ಕೊಡ್ತೀರಾ?
ಹಾಂ ಸರ್, ಆಯ್ತು.
2000 ಎಷ್ಟು ಅಂದರೆ ಮಾಡಲು?
13 ಸರ್.
2013. ಓನರ್ಶಿಪ್ಪು?
ಓನರ್ ಎರಡನೇ ಓನರ್ ಸರ್.
ಇನ್ಶೂರೆನ್ಸು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಚಾಲೂ ಐತೆ ಸರ್.
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಲ್ಲ ಗಾಡಿದು?
ಹಾಂ, ಗಾಡಿ ಎಲ್ಲ ಟೈರ್ ಎಲ್ಲ ಓಕೆ ಐತೆ ಸರ್.
ನೀಟಾಗೈತೆ.
ಒಟ್ಟು ಏನೂ ರಿಪೇರಿ ಇಲ್ಲ ಸರ್, ಬೇಕಾದಂಗೆ ಗಾಡಿ ಬಂದು ನೋಡಲಿ ಸರ್.
ಹ್ಞೂ, ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಮಹಾಲಿಂಗಪುರ ರೀ.
ಮಹಾಲಿಂಗಪುರ.
ಹಾಂ ಸರ್.
45,000 ಹೇಳ್ತೀರಾ, ಒಂದು 42,000 ಫೈನಲ್ ಕೊಡ್ತೀರಾ?
ಹಾಂ ಸರ್, ಅಷ್ಟೇ ಸರ್, 41 ಬಂದ್ರೂ ಕೊಡ್ತೀವಿ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು sir.
Thank you.
Thanks.